ನಿಮಗೊತ್ತಾ, ಪ್ರಕೃತಿಯಲ್ಲಿ ಒಂದು ಪ್ರಾಣಿ ಇದೆ. ನೋಡಕ್ಕೆ ತುಂಬಾ ಚಿಕ್ಕದಿದ್ರೂನು ಅದ್ಭುತ ಧೈರ್ಯದಿಂದ ಸಿಂಹವನ್ನೇ ಬೆಚ್ಚಿ ಬೀಳಿಸುವ ಶಕ್ತಿ ಹೊಂದಿದೆ. ಹೌದು, ಇದನ್ನೇ ಹನಿ ಬ್ಯಾಡ್ಜರ್ ಅಂತಾರೆ. ಇವತ್ತಿನ ಕಥೆ ಸಾಮಾನ್ಯ ಪ್ರಾಣಿಯದ್ದಲ್ಲ. ಇದು ಭಯ ಎಂದರೇನು ಅಂತ ಗೊತ್ತಿಲ್ಲದ ಒಂದು ಪ್ರಾಣಿಯ ಬಗ್ಗೆ. ಹನಿ ಬ್ಯಾಡ್ಜರನ್ನ ಯಾಕೆ ದುನಿಯಾದಲ್ಲಿ ಅತ್ಯಂತ ಧೈರ್ಯಶಾಲಿ ಪ್ರಾಣಿ ಎಂದು ಕರೆಯುತ್ತಾರೆ ಗೊತ್ತಾ? ಸಿಂಹ, ಚಿರತೆ, ಆನೆ, ಹೈನಾಸ್, ಕಾಡುನಾಯಿ ಯಾವುದೇ ದೊಡ್ಡ ದೊಡ್ಡ ಪ್ರಾಣಿಗಳು ಎದುರಿಗೆ ಬಂದ್ರೂ ಈ ಹನಿ ಬ್ಯಾಡ್ಜರ್ ಪ್ರಾಣಿ ಯಾವತ್ತಿಗೂ ಹಿಂದೆ ಸರಿಯುವುದಿಲ್ಲ. ಪ್ರಾಣಿಯ ಗಾತ್ರ, ಬಲ, ಶಕ್ತಿ ಯಾವುದನ್ನೂ ಪರಿಗಣಿಸುವುದೇ ಇಲ್ಲ. ಇದರ ಒಂದು ವಿಶೇಷತೆ ನಿಮಗೆ ಶಾಕ್ ಆಗಬಹುದು. ಹನಿ ಬ್ಯಾಡ್ಜರನ್ನ ಒಂದು ವಿಷಕಾರಿಯಾದ ನಾಗರಹಾವು ಕಚ್ಚಿದ್ರೂ ಇದು ಕೆಲವು ಗಂಟೆಗಳ ಕಾಲ ಮೂರ್ಛೆ ಹೋಗುತ್ತದೆ ವಿನಃ ಸಾಯುವುದಿಲ್ಲ. ಅದ್ಭುತವಾದ ವಿಷನಿರೋಧಕ ಶಕ್ತಿ ಹೊಂದಿರುವ ಕಾರಣಕ್ಕೆ ಮತ್ತೆ ಎದ್ದು ಹಾವನ್ನೇ ತಿನ್ನಲು ಶುರು ಮಾಡ್ತದೆ. ಇಷ್ಟು ಭಯಂಕರ ರಕ್ಷಣಾ ಕವಚವನ್ನ ಹೊಂದಿರುವಂತಹ ಪ್ರಾಣಿಗಳು ಪ್ರಕೃತಿಯಲ್ಲಿ ತುಂಬಾ ವಿರಳ. ಇದರ ಚರ್ಮ ಸಹ ಅಸಾಧಾರಣ. 6 ಮಿಲಿಮೀಟರ್ ದಪ್ಪ, ಸಡಿಲವಾಗಿರುವ ಚರ್ಮ. ಕಾಡಿನಲ್ಲಿ ಜೀವಿತಾವಧಿ ತಿಳಿದಿಲ್ಲ, ಆದರೆ ಸೆರೆಯಲ್ಲಿ ಅವು 24 ವರ್ಷಗಳವರೆಗೆ ಬದುಕಬಹುದು. ಹನಿ ಬ್ಯಾಡ್ಜರ್ಗಳ ಎತ್ತರ ಸುಮಾರು 23ರಿಂದ 30 ಸೆಂಟಿಮೀಟರ್, ದೇಹದ ಉದ್ದ 55ರಿಂದ 77 ಸೆಂಟಿಮೀಟರ್ ಹೊಂದಿರುತ್ತವೆ ಮತ್ತು 5ರಿಂದ 16 ಕೆಜಿ ತೂಕವಿರುತ್ತವೆ. ಗಂಡುಗಳು ಸಾಮಾನ್ಯವಾಗಿ ಹೆಣ್ಣಿಗಿಂತ ದೊಡ್ಡದಾಗಿರುತ್ತವೆ, ಆದರೆ ತೂಕವು ಪ್ರದೇಶ ಮತ್ತು ಪರಿಸ್ಥಿತಿಗಳ ಆಧಾರದ ಮೇಲೆ ಗಮನಾರ್ಹವಾಗಿ ಬದಲಾಗಬಹುದು. ಹೆಚ್ಚಾಗಿ ಕಂಡುಬರುವ ಪ್ರದೇಶ ಆಫ್ರಿಕಾ, ಏಷ್ಯಾ, ಭಾರತ. ದಟ್ಟವಾದ ಒರಟಾದ ತುಪ್ಪಳದಿಂದ ಆವರಿತವಾದ ಕಪ್ಪು ದೇಹವು ತಲೆಯ ಮೇಲ್ಭಾಗದಿಂದ ಬಾಲದ ಬುಡದವರೆಗೆ ಅಗಲವಾದ ಬಿಳಿ ತುಪ್ಪಳವನ್ನ ಹೊಂದಿರುತ್ತದೆ. ಶಕ್ತಿಯುತವಾದ ಅಗೆಯುವ ಉಗುರುಗಳನ್ನು ಹೊಂದಿರುವ ಸಣ್ಣ ಉಗ್ರ ಮಾಂಸಾಹಾರಿ ಪ್ರಾಣಿ. ರಕ್ಷಣಾ ಕಾರ್ಯವಿಧಾನವಾಗಿ ಬಾಲದ ಬಳಿ ಇರುವ ಗುದಗ್ರಂಥಿಯಿಂದ ಹಾನಿಕಾರಕ ವಾಸನೆಯನ್ನ ಹೊರಹಾಕುತ್ತದೆ. ಆಹಾರವು ಸಣ್ಣ ಸಸ್ತನಿಗಳು ಮತ್ತು ದೊಡ್ಡ ಸಸ್ತನಿಗಳ ಮರಿಗಳಿಂದ ಹಿಡಿದು ಪಕ್ಷಿಗಳವರೆಗೆ ಇರುತ್ತದೆ. ಸರೀಸೃಪಗಳು, ಕೀಟ, ಕ್ಯಾರಿಯನ್ ಮತ್ತು ಹಣ್ಣುಗಳು ಸೇರಿದಂತೆ ಸ್ವಲ್ಪ ಸಸ್ಯವರ್ಗವೂ ಸಹ. ಕೂದಲು, ಗರಿಗಳು ಮತ್ತು ಮೂಳೆ ಸೇರಿದಂತೆ ತನ್ನ ಬೇಟೆಯ ಎಲ್ಲಾ ಭಾಗಗಳನ್ನ ತಿನ್ನುತ್ತದೆ. ಏನೂ ಇದರ ಮೇಲೆ ಪರಿಣಾಮ ಇಲ್ಲ. ಹನಿ ಬ್ಯಾಡ್ಜರ್ ಕೇವಲ ಬಲಿಷ್ಠವಲ್ಲ, ಬುದ್ಧಿವಂತ ಕೂಡ. ಒಮ್ಮೆ ವಿಡಿಯೋ ನೋಡಿ. ಗೇಟ್ಗಳನ್ನ ತೆಗೆಯುವುದು, ವಸ್ತುಗಳನ್ನ ಏಣಿ ಮಾಡಿಕೊಂಡು ಹೊರಬರುವುದು, ಮನುಷ್ಯರ ಬಲೆಗೆ ಬಿದ್ದರೂ ತಪ್ಪಿಸಿಕೊಳ್ಳುವುದು, ಇವನ್ನೆಲ್ಲ ವಿಜ್ಞಾನಿಗಳು ಸ್ವತಃ ದಾಖಲಿಸಿದ್ದಾರೆ.
ಬೇಟೆಯ ವಿಷಯದಲ್ಲಿ ಹನಿ ಬ್ಯಾಡ್ಜರ್ ಪರಾಕ್ರಮ. ಹಾವುಗಳ ತಲೆಯನ್ನ ಕ್ಷಣಾರ್ಧದಲ್ಲಿ ಒಡೆದು ಬಿಡುತ್ತದೆ. ಶತ್ರು ಬಾಯಿ ಹಾಕಿದ್ರೂ ಹನಿ ಬ್ಯಾಡ್ಜರ್ ತನ್ನ ದೇಹವನ್ನ ತಿರುಗಿಸಿಕೊಂಡು ಶತ್ರುವನ್ನೇ ಕಚ್ಚಿಬಿಡುತ್ತದೆ. ಬೇಟೆಯಾಟವು ನೇರ, ತೀಕ್ಷ್ಣ, ಸಮಯ ವ್ಯರ್ಥ ಮಾಡದ ವಿಧಾನ. ಸಿಂಹ ಮತ್ತು ಚಿರತೆ ಬಲಿಷ್ಠ ಬೇಟೆಗಾರರು. ಆದರೂ ಅವುಗಳಿಗೂ ಹನಿ ಬ್ಯಾಡ್ಜರ್ ಕಂಡ ದೂರ ಸರಿಯುತ್ತವೆ. ಏಕೆಂದರೆ ಹನಿ ಬ್ಯಾಡ್ಜರ್ ಜೊತೆ ಜಗಳವಾದರೆ, ಗಾಯವಾದರೆ ಬೇಟೆ ಕಷ್ಟ. ಅದಕ್ಕೆ ದೊಡ್ಡ ಪ್ರಾಣಿಯೂ ಇದನ್ನ ದೂರದಿಂದಲೇ ತಪ್ಪಿಸಿಕೊಂಡು ಹೋಗುತ್ತದೆ. ಹನಿ ಬ್ಯಾಡ್ಜರನ್ನ ನೋಡಿದಾಗ ನಮಗೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಬಲ ದೊಡ್ಡದಾಗಿರಬೇಕು ಅನ್ನೋದೇನಿಲ್ಲ, ಮನಸ್ಸಿನಲ್ಲಿರುವ ಧೈರ್ಯ, ತಾಳ್ಮೆ, ಜ್ಞಾನ ಇವುಗಳೇ ನಿಜವಾದ ಶಕ್ತಿ. ಪ್ರಕೃತಿಯ ಚಿಕ್ಕ ಪ್ರಾಣಿಯು ನಾನು ಹೆದರನ್ನ, ನಾನು ಹೋರಾಡುತ್ತೇನೆ ಎಂದು ನಿಂತಾಗ ಸಿಂಹಕ್ಕೂ ಅದರ ಮುಂದೆ ನಿಲ್ಲೋಕೆ ಹಿಂಜರಿಯುತ್ತೆ. ಇದು ಹನಿ ಬ್ಯಾಡ್ಜರ್ ಕಥೆ. ಧೈರ್ಯ, ಬುದ್ಧಿವಂತಿಕೆ ಮತ್ತು ಬದುಕುಳಿಯುವ ಶಕ್ತಿಯ ಅಸಾಧಾರಣ ಉದಾಹರಣೆ. ಇಷ್ಟಲ್ಲದೆ ನಮ್ಮ ಪೂರ್ವಜರು ಸುಮ್ಮನೆ ಹೇಳಿಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು.